ಏರು ಪ್ರೇಮ ಉಂಡು ಗೂಡು ಬೆತ್ತಲ ತಂಪಿನ ಗೂಡು ಎ ಸಿ ಇತ್ಲೈಕ್ ಉಂಡು. ಇದಕ್ಕೆ ಅದೇ ಕರೆಕ್ಟ್ ನೇಮ್ ಅಂತ ಹೇಳಿದರೆ ಪಾನ್ ಶಾಟ್ ಅಂತ. ಸಿಲಿಂಡರ್ ಓಪನ್ ಮಾಡುವ ಟ್ರಿಕ್ಸ್ ಗೊತ್ತುಂಟ ಯಾರಿಗ? ಈಗ ಇಲ್ಲಿ ಸ್ಪೆಷಲ್ ಆದಂತಹ ಒಂದು ಜ್ಯೂಸ್ ರೆಡಿ ಆಗಿದೆ. ನನ್ನ ಹಸ್ಬೆಂಡಿಗೆ ಇದು ಗೊತ್ತಾಗ್ತದೆ ಇಲ್ಲೋ ನೋಡುವ ನೋಡುವ ನಂದು ಸಹ ಫ್ರ್ಯಾಂಕ್ ಆದ ರಿವ್ಯೂ ಕೊಡ್ತೇನೆ. ಸೆಕೆ ಅಂತ ಹೇಳುವುದಕ್ಕಿಂತ ಸಹ ಏಯ್ ಬಿಸಿ ಅಂತ ಹೇಳಬೇಕಷ್ಟೇ ನಾವು. ಕೊಡಬೇಕಲ್ಲ, ಬೇಳೆ ಹಾಕಿ ಮಾಡಿದ್ದು, ದಾಲ್ ತಡ್ಕ ಮಾಡಿದ್ದು ನಾನು. ಬಲ ಇದರಿಂದ ನಾವೊಂದು ಅತ್ಯದ್ಭುತವಾದಂತಹ ಅತಿ ರುಚಿಯಾದಂತಹ ಬಹಳ ಸ್ವಾದಭರಿತವಾದಂತಹ ಒಂದು ಪಾನಕ ಮಾಡಲಿಕ್ಕೆ ಆಗ್ತದೆ. ಇದು ನಿನ್ನೆಯ ಕಂಟಿನ್ಯೂಯೇಷನ್ video. ನಿನ್ನೆ gas stove sorry gas cylinder ಮುಗಿದು ನಮಗೆ ಎಂತೆಲ್ಲ ಆಯಿತು ಅಂತ ಗೊತ್ತಾಯ್ತಲ್ಲ, ದೊಡ್ಡ ಜಗಳ ಎಲ್ಲ ಆಗಿ ಕೊನೆಗೆ ಅದು ಶಾಂತಿ ಮಂತ್ರದಲ್ಲಿ ಎಂಡಾಯಿತು. ಹಾಗೆ ನಂತರದ ಸಿಚುವೇಶನ್ ಎಂತ ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ತೇನೆ ಅಂತ ಹೇಳಿದ್ದೆ ಅಲ್ಲ, ಸೊ ಅದರ ಕಂಟಿನ್ಯೂಯೇಷನ್ ಇದು.
ಸವಣೂರು ಬತ್ತದ ಆಂಡ ಹಾಂ ರಿಟರ್ನ್ ಪೋವೊಂದುಲ್ಲರ ಹ್ಞೂ ಒಲ್ಪ ಹಾಂ ಪ್ರೇಮನ ಅಲ್ಪನ ಹಾಂ ಅಲ್ಪ ಉಂಡಾ ಆವು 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 ಸರಿ ಫೋನ್ ಫೋನ್ ಮನ್ಪು
ಈಗ ಅವೆಂಚ ಗುರುವಾರ ಬರ್ಪುಣ?
ಗುರುವಾರ ಬರ್ಪುರಿ ಆಯ್ತು ಸವಣೂರಿಗೆ ಪೋಯ್ತಂದು ಪೋಡು ನಾವು ಸವಣೂರಿಗೆ ಆಯ್ತು ಸವಣೂರು ಬತ್ತದಲ್ಲ ಪೋತಾಂದು
ಹಾಂ ಹಾಂ ಶಾ ಬೇತೆ ಒಳ ಪ್ರೇಮ ನೋಳಿ ಇಂಡು ಬಂಡೆ
ಅಂದ ಪ್ರೇಮನವಳೆ ದುಡ್ಡು ಜಾಸ್ತಿ ಕೊಡೋಡು ಆಯ್ತು.
ಏರು ಪ್ರೇಮ ಉಂಡು.
ಅವ ಕಾರ್ತಿಕೇಯ ಫ್ಯಾನ್ಸಿ ಒಂದು ಕಾರ್ತಿಕೇಯ ಕ್ಲೋತ್ ಸ್ಟೋರ್ ಉಂಟು.
ಹ್ಞೂ ಎಂತ ಹೇಳಿದರೆ ಲಾಸ್ಟ್ ಟೈಮ್ ಎರಡು ಸತಿ ಬಾವ ನಮ್ಮ ಇದರಲ್ಲಿ ಬುಕ್ ಮಾಡಿದರು ಗ್ಯಾಸ್ ಸಿಲಿಂಡರ್. ಯಾಕೆಂದರೆ ಅವರಿಗೆ ಆಚೆಯಿಂದ ಬರೋದು ಅವರಿಗೆ ಸ್ವಲ್ಪ ದೂರ ಆಗ್ತದೆ. ಇಲ್ಲಿಂದ ಬಂದರೆ ಇಲ್ಲಿಂದ ಹೊತ್ತುಕೊಂಡೋಗಿ ಇಟ್ಟರೆ ಆಯಿತು, ರಿಕ್ಷಾ ಚಾರ್ಜ್ ಉಳಿತದೆ ಅಂತ ಹೇಳಿ ಇದು ಮಾಡಿದ್ದು. ಅದು ಸ್ವಲ್ಪ ನಮಗೆ ಆಚೆ ಈಚೆ ಆಗಿ ನಮ್ಮ ಹತ್ರ ಸಿಲಿಂಡರ್ ಖಾಲಿ ಆಗುವಾಗ ಈಗ ನಮ್ಮ ಸಿಲಿಂಡರಲ್ಲಿ ನಾವು ಅವರಿಗೆ ಕೊಟ್ಟದಲ್ಲ, ಅಂದರೆ ಇದು ಅಮೌಂಟ್ ಕೊಟ್ಟಿದ್ದಾರೆ ಅದರದ್ದು, ಬಟ್ ಕಾರ್ಡ್ ನಮ್ಮದು ಯೂಸ್ ಮಾಡಿ ಅವರಿಗೆ ಸಿಲಿಂಡರ್ ಕೊಟ್ಟದ್ದು. ಹಾಗೆ ಈಗ ಇದು ನಮಗೆ ಸ್ವಲ್ಪ ಆಚೆ ಈಚೆ ಆದದ್ದು ಅಂತ. ಇನಕ್ಕೆ ಇನಕ್ಕೆ ಜ ಹೇಳಿ ನನ್ನ ಹಸ್ಬೆಂಡ್ ಸಿಲಿಂಡರ್ ತರಲಿಕ್ಕೆ ಹೊರಗೆ ಹೋದ್ರಲ್ಲ, ಹಾಗೆ ಅವನಿಗೀಗ ಫುಲ್ಲು ಸ್ವಾತಂತ್ರ್ಯ, ಸೀದಾ ಒಳಗೆ ಬರುದು ನೋಡಿ ಎಂತ ಅಂತ ಹೇಳಬೇಕು. ಕೂತಾನು ಪೋ, ಅವಳು ಕೂತಾನು.
ಅವರಿದ್ರೆ ಸರಿ ಬೈತಾರೆ, ಜೋರು ಬೈತಾರೆ ಅವನಿಗೆ. ಹಾಗೆ ಎನ್ನ ಕೊಂಡಾಟ ಕೊಂಡಾಟ ಒಳೆ ಜಯ ಬರ್ಪುಣ ಜಯ ಬರ್ಪುಣ ಒಳೆ ಒಳೆ ಜಯ ಬರ್ಪುಣ ಕೊಂಡಾಟದ ಕಂಡೆ ಕೊಂಡಾಟದ ಕಂಡೆ ಒಳೆ ಜಯ ಬರ್ಪುಣ. ಏತು ಎಡ್ಡೆಗಳುಂಟಲ್ಲ ಒಂಜೆ ಇಂಕ್ ಸಂತೋಷ ಇದ್ದಿ ನಾನು ತಿರ್ಗೆರ ಬುಡ್ನದಿ ಅಂಟ ಮೂಸರ ಬುಡ್ನದಿ ಅಂಟ ಅಲ್ಲ. ಎಂಕ್ಲೆಗ್ಲ ಒಳ್ಳೆ ಫ್ಯಾನ್ ಇದ್ದಿ, ಎಂಕ್ಲ ಫ್ಯಾನ್ಲ ಹಾಳಾತು, ಎಂಕುಳ್ಳ ಫುಲ್ ಸೆಕೆಟ್ಟೆ ಪುಣವಳು ಗೊತ್ತಿಂಡ. ಮೂಳೆ ತಂಪು ಇನ್ನು ಸಿಟೌಟು ಇನ್ನು ಗೂಡು ಬೆತ್ತಲ ತಂಪು ಇನ್ನು ಗೂಡು ಎ ಸಿ ಇತ್ಲೆಕೆಂಡು ಜಯ ಇಡೆ ಬಲ್ತ ಮಾರ್ಪುಣಿ ಅಂದನೆ ಮಂಗಣ್ಣ ಮೂಳ್ಸುಲ ಜಯ ಇಡೆಗ್ ಬಲ್ತ ಮಾರ್ಪುಣಿ. ಹಾಂ ಇಂಕೆ ಸೆಕೆ ಆಪುಣ ಗೂಡು is the best option for you man ಗೊತ್ತಿಂಡ. ಏತು ತಂಪು ಅವಳು ಏತು ಗಾಳಿ ಬರ್ಪುಣು ಮೂಳಿಂಕ್ ಇಂಟರ್ಲಾಕ್ ತಾನೆ ಬಿಸಿದಾಗುಣ ಗೊತ್ತಿಂಡ. ಈ ಮಂಗಣ್ಣೆ ಬಜ್ಜಿ ಹೌದು ಅಂತ ಮೂಳಿಪ್ಪಾವ. ಗುಡ್ ಬಾಯ್ ಗುಡ್ ಬಾಯ್ ಅವ ಹ್ಞೂ ಗುಡ್ ಬಾಯ್. ನೋಡುವಾಗಲೇ ಗೊತ್ತಾಯ್ತಲ್ಲ ಎಲ್ಲರಿಗೆ ಸಹ, ನಮ್ಮ ಊರಲ್ಲಿ ಬಚ್ಚಿರೆ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಇದಕ್ಕೆ ವೀಳ್ಯದೆಲೆ ಅಂತ ಹೇಳ್ತಾರೆ ನೋಡಿ, ಬಚ್ಚಿರೆ ಹೇಳ್ತಾರೆ, ವೀಳ್ಯದೆಲೆ ಅಂತ ಹೇಳ್ತಾರೆ, ಪಾನ್ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಇದೊಂದು ಲಕ್ಷ್ಮಿಯ ಆವಾಸವೇ, ವೀಳ್ಯದೆಲೆ ಅನ್ನೋದುಂಟಲ್ಲ ಲಕ್ಷ್ಮಿಯ ಆವಾಸ. ನಮ್ಮ ಆಡು ಭಾಷೆಯಲ್ಲಿ ಇದಕ್ಕೆ ಪಾನಕ ಅಂತ ಹೇಳಿದರೆ ಇದನ್ನು ನಾವು ಸ್ವಲ್ಪ ಮಾಡಿಫೈ ಮಾಡಿ ಮಿಲ್ಕ್ ಶೇಕ್ ಅಥವಾ ಸ್ಮೂದಿ ಅಥವಾ ಪಾನ್ಕಿ, ಅದಕ್ಕೆ ಎಂಥದ್ದು ಒಂದು ಹೆಸರುಂಟು ಮತ್ತೆ ಹೇಳ್ತೇನೆ, ಅದನ್ನು ಮಾಡಲಿಕ್ಕೆ ಆಗ್ತದೆ. ಸೊ ನಾನು ಸಹ ಅದನ್ನೀಗ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೇನೆ. ಇದು ಈ ಪಾನಿದು ಜ್ಯೂಸ್ ಮಾಡಲಿಕ್ಕೆ, ವೀಳ್ಯದೆಲೆಯ ಜ್ಯೂಸ್ ಮಾಡಲಿಕ್ಕೆ ಮುಖ್ಯ ಇಂಗ್ರೀಡಿಯೆಂಟ್ ವೀಳ್ಯದೆಲೆ, ಆಮೇಲೆ ಗುಲ್ಕಂದ್ ಗೊತ್ತುಂಟಾ ನಿಮಗೆ, ಸೋಂಪು, ಮತ್ತು ಡೆಸಿಕ್ರೇಟೆಡ್ ಕೋಕೋನಟ್ ಅಂತ ಹೇಳಿಟ್ಟೆ. ಇದಕ್ಕೆ ಅದೇ ಕರೆಕ್ಟ್ ನೇಮ್ ಅಂತ ಹೇಳಿದರೆ ಪಾನ್ ಶಾಟ್ ಅಂತ ಹೇಳ್ತಾರೆ. Pan shot, S H O T, pan shot ಆಯಿತಾ. ಇದು ಅವರು ಯಾರು ಮಾಡಿದ್ದಾರೆ ಅವರು ಇಟ್ಟಂತಹ ಹೆಸರು ಪಾನ್ ಶಾಟ್. ಗ್ಯಾಸ್ ಬಂತು ಮನೆಗೆ. ಒಬ್ಬ ಹಬ್ಬ ಫೈನಲಿ ಸಿಲಿಂಡರನ್ನು ಚೇಂಜ್ ಮಾಡ್ತಾ ಇದ್ದಾರೆ. ಕತ್ತರಿ ಬೇಡ. ಸಿಲಿಂಡರ್ ಓಪನ್ ಮಾಡುವ ಟ್ರಿಕ್ಸ್ ಗೊತ್ತುಂಟ ಯಾರಿಗಾದರೂ? ಹೀಗೆ ಎದುರು ಎಳೆದು ಮೇಲೆ ಎಬ್ಬಿಸಬೇಕು, ಕೈಟ್ ಲಕ್ಕುರಿಯವು. ಇದು ಡೆಸಿಕ್ರೇಟೆಡ್ ಕೋಕೋನಟ್ ಅಂತ ಹೇಳಿದರೆ ನಮ್ಮ ಊರಲ್ಲಿ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ ಅಲ್ಲ, ಸೊ ನನಗೆ ಗೊತ್ತಿರಲಿಲ್ಲ, ನನಗೆ ಇವತ್ತು ಗೊತ್ತಾದದ್ದು YouTube ಲ್ಲಿ ಸರ್ಚ್ ಮಾಡಿ. ಡೆಸಿಕ್ರೇಟೆಡ್ ಕೋಕೋನಟನ್ನು ನಾವು ಡ್ರೈ ಜಾಮೂನು ಮಾಡುವಾಗ ಯೂಸ್ ಮಾಡ್ತೇವೆ. ಹಾಗೆಯೇ ಮತ್ತು ಈಗ ನಾನು ಇವತ್ತು ಇದು ಪಾನ್ ಶಾರ್ಟ್ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ಅದು ಹೇಗೆ ಮಾಡಿ ತೋರಿಸ್ತೇನೆ.
ಡೆಸಿಕ್ರೇಟೆಡ್ ತೆಂಗಿನಕಾಯಿ ಮಾಡಲಿಕ್ಕೆ ತೆಂಗಿನಕಾಯಿಯ ಬಿಳಿ ಭಾಗವನ್ನು ಮಾತ್ರ ತಗೊಳ್ಬೇಕು ನಾವು. ಅದನ್ನು ಮಿಕ್ಸಿಯಲ್ಲಿ ನೀರು ಹಾಕದೆ ಗ್ರೈಂಡ್ ಮಾಡಬೇಕು, ಸರಿ ಪೌಡರ್ ಮಾಡಿಟ್ಕೊಂಡು ನಂತರ ಬಾಣಲೆಯಲ್ಲಿ ಚಂದ ಮಾಡಿ ಡ್ರೈ ರೋಸ್ಟ್ ಮಾಡಬೇಕು. ಡ್ರೈ ರೋಸ್ಟ್ ಮಾಡೋದು ಎಲ್ಲಿವರೆಗೆ ಹೇಳಿದರೆ ಅದರದ್ದು ಕಲರ್ ಚೇಂಜ್ ಆಗಬಾರ್ದು, ಜಸ್ಟ್ ಸ್ಮೆಲ್ ಬಂದರೆ ಆಯ್ತು, ಅದು ಅಂದರೆ ತೇವಾಂಶ ಹೋದರೆ ಆಯಿತು. ಹಾಗೆ ಹುರಿಯುವಾಗ ಮಂದ ಉರಿಯಲ್ಲಿಟ್ಟು ಹುರಿಬೇಕು, ಇಲ್ಲಾಂದರೆ ಅಡಿ ಬ್ರೌನ್ ಆಗ್ತಾ ಬರ್ತದೆ. ಬ್ರೌನ್ ಆಗಬಾರ್ದು, ಅದು ಬಿಳಿಯೇ ಇರಬೇಕು. ಸೊ ಸಿಲಿಂಡರ್ ಬಂದ ಖುಷಿಯಲ್ಲಿ ಈಗ ಫಸ್ಟಿಗೆ ನಾನು ಡೆಸಿಕ್ರೇಟೆಡ್ ಕೋಕೋನಟ್ ಮಾಡ್ತಾ ಇದ್ದೇನೆ, ಒಂದು ಪಾನ್ ಶಾಟ್ ಮಾಡುವಂತ ಹೇಳಿ. ಆಮೇಲೆ ಇಲ್ಲಿ ಬೇಳೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಇದೀಗ ಸಾಂಬಾರೆಲ್ಲ ಆಗಬೇಕು, ಅನ್ನ ಆಲ್ರೆಡಿ ಆಗಿ ಉಂಟು. ಇನ್ನು ಇದು ಇಷ್ಟು ಆಗಿ ಪಾನ್ ಶಾಟ್ ಕುಡಿದ ಮೇಲೆ ಹಟ್ಟಿಗೆ ಹೋಗ್ಲಿಕ್ಕುಂಟು, ಸ್ವಲ್ಪ ಬಾಳೆ ಎಲ್ಲ ಹಾಕಬೇಕು. ಈಗ ಇದಕ್ಕೆ ನೋಡಿ ನಾನು ಪೀಸ್ ಮಾಡಿದಂತಹ ವೀಳ್ಯದೆಲೆ ಹಾಕ್ತಾ ಇದ್ದೇನೆ. ನೋಡಿ ಗುಲ್ಕಂದ್ ಹಾಕ್ತಾ ಇದ್ದೇನೆ. ನೋಡಿ ಪತಂಜಲಿ ಅವರದ್ದು ಗುಲ್ಕಂದ್, ಏಲಕ್ಕಿ, ಬಿಸಿ ಮಾಡಿ ತಣಿದಂತಹ desiccated coconut, vanilla ice cream, ಸೋಂಪು, ಹಾಲು, ರುಚಿಗೆ ತಕ್ಕಷ್ಟು ಸಕ್ಕರೆ. ಒಳ್ಳೆ ಗ್ರೀನ್ ಕಲರ್ ಬರಲಿಕ್ಕೆ ಗ್ರೀನ್ ಕಲರ್ನ ಫುಡ್ ಕಲರ್ ಹಾಕುದು, ಅಥವಾ ನಾನಿಲ್ಲಿ ಒಂದೆಲೆಯ ನೀರನ್ನು ಬಳಸಿದ್ದೇನೆ. ಸೊ ಈಗ ಇಲ್ಲಿ ಪಾನ್ ಶಾಟ್ ಸವಿಯಲು ಸಿದ್ಧವಾಗಿದೆ. ಇದನ್ನು ಒಂದು ಚಂದದ ಗಾಜಿನ ಗ್ಲಾಸಿಗೆ ಗ್ಲಾಸಿಗೆ ಹಾಕಿ ಅದರ ಮೇಲೆ ಒಂದೆರಡು ರೋಸ್ ಪೆಟಲ್ಸನ್ನು ಹಾಕಿ, ಮತ್ತು ಪಿಸ್ತಾ ಇದ್ದರೆ ಪಿಸ್ತಾವನ್ನು ಕೂಡ ಹಾಕಿ. ಈಗ ಇಲ್ಲಿ ಸ್ಪೆಷಲ್ ಆದಂತಹ ಒಂದು ಜ್ಯೂಸ್ ರೆಡಿ ಆಗಿದೆ. ನನ್ನ ಹಸ್ಬೆಂಡಿಗೆ ಇದು ಗೊತ್ತಾಗ್ತದೆ ಇಲ್ಲೋ ನೋಡುವ. ಫುಡ್ ಕಲರ್ ಹಾಕಿದರೆ ಒಳ್ಳೆ ಕಲರ್ ಬರ್ತದೆ, ಗ್ರೀನ್ ಕಲರ್. ನಾನು ಫುಡ್ ಕಲರ್ ಹಾಕಲಿಲ್ಲ, ಅದು ಒಂದೆಲೆ ಹಾಕಿದ್ದು ಸಹ ಅಷ್ಟು ಡಾರ್ಕ್ ಬರಲಿಲ್ಲ. ಸೊ ಈಗ ಫಸ್ಟಿಗೆ ನನ್ನ ಹಸ್ಬೆಂಡಿಗೆ ಇದನ್ನು ಕೊಟ್ಟು ನೋಡುವ, ಅವರಿಗೆ ಇದು ಎಂಥ ಜ್ಯೂಸು ಎಂಥ ವಿಷಯ ಅಂತ ಗೊತ್ತಾಗ್ತದ ನೋಡುವ, ಅವರ ಎಕ್ಸ್ಪ್ರೆಷನ್ ನೋಡುವ ಆಯಿತಾ. ಸ್ಪೆಷಲ್ ಜ್ಯೂಸ್ ಮಾಡಿದ್ದೇನೆ ನೀವು ನನಗೆ ಸಿಲಿಂಡರ್ ತಂದು ಕೊಟ್ಟ ಲೆಕ್ಕದಲ್ಲಿ. ನೀವು ಕುಡಿದು ನೋಡಿ ಎಂಥ ಜ್ಯೂಸ್ ಇದು, ಒಳ್ಳೆಯದುಂಟಾ ಟೇಸ್ಟ್ ಎಂತ ಹೇಳಬೇಕು.
ಜ್ಯೂಸಿಗೂ ಸಿಲಿಂಡರಿಗೂ ಏನು, ಇದು ಜ್ಯೂಸು ಮಿಕ್ಸಿಯಲ್ಲಿ ಮಾಡುದಲ್ಲ.
ಅಲ್ಲ, ಇದಕ್ಕೆ ಸ್ವಲ್ಪ ನನಗೆ ಗ್ಯಾಸ್ ಬೇಕಾಯಿತು. ಕುಡಿದು ನೋಡಿ ಇದರದ್ದು ಟೇಸ್ಟ್ ಹೇಳಿ, ಯಾವುದರಿಂದ ಮಾಡಿದಂತಹ ಜ್ಯೂಸ್ ಅಂತ ಹೇಳಿ. ಎಂತ ಹಾಗೆ ಎಲ್ಲ ಮಾಡೋದು ಮುಖ ಒಳ್ಳೇದಿಲ್ವಾ?
ಒಳ್ಳೆದುಂಟು, ಒಂಥರ ಇದು ವೀಳ್ಯದೆಲೆಯದ್ದು
ಹಾಂ,
ಒಳ್ಳೆದಾಗಿದೆ.
ಒಳ್ಳೇದಾಗಿದಾ?
ಸ್ವಲ್ಪ ಖಾರ, ಸ್ವಲ್ಪ ಗೊತ್ತಾಗೋದು.
ಖಾರ ಉಂಟಾ? ಸೊ ಇದಕ್ಕೆ ಪಾನ್ ಶಾಟ್ ಅಂತ ಹೆಸರು. ನಾನು ಸಹ ಫಸ್ಟ್ ಟೈಮ್ ಇದನ್ನು ಟೇಸ್ಟ್ ಮಾಡ್ತಾ ಇರೋದಾಯ್ತಾ, ಫಸ್ಟ್ ನನ್ನ ಎಕ್ಸ್ಪೆರಿಮೆಂಟ್. ನೋಡುವ, ನಂದು ಸಹ ಫ್ರ್ಯಾಂಕ್ ಆದ ರಿವ್ಯೂ ಕೊಡ್ತೇನೆ. ಏ ಬ್ಯಾ ನೆಟ್ ಜ್ಯೂಸೇ ಬರ್ಪುರಿ. ಹ್ಞೂ ನೆಟ್ಟು ಫಾಸ್ಟ್ ಬರ್ಪುರಿ
ಐತ ಒಳೈಜಕ್ಕೆ ಬಂತಿ.
ಒಳ್ಳೆ ಜಾಯ ದೇಕು ದೈತೆ ಕಟ್ಟಂಪುನದು
ಆತತ್ ಹೊಸತ್ತತ್ ಬಳತ್ತಿಗೆ
ಫ್ರಿಜ್ ಹಿಡಿದ್ನದ. ಸೊ
ಅಂಚಾತಿಯ
ಸೂಪರ್ ಆಯಿತಾ. ನಾನು ಇಷ್ಟರವರೆಗೆ ಇಷ್ಟು ಒಳ್ಳೆ ಒಂದು ಜ್ಯೂಸ್ ಕುಡಿಯಲಿಲ್ಲ. ವಂಡರ್ಫುಲ್ ವಂಡರ್ಫುಲ್ ಅಂದರೆ ವಂಡರ್ಫುಲ್. ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ. ಐಸ್ ಕ್ರೀಮ್ ಇಲ್ಲದಿದ್ದರೆ ಹಾಲು ಮತ್ತು ಕ್ರೀಮ್ ಆದರೂ ಹಾಕಲೇಬೇಕಂತ ಆಯಿತಾ, ಥಿಕ್ನೆಸ್ ಬರಲಿಕ್ಕೆ. ತುಂಬ ಒಳ್ಳೆ ಆಗ್ತಾ ಉಂಟು, ಕಾಂಬಿನೇಷನ್ ಭಾರಿ ಒಳ್ಳೆಯದುಂಟು. ಹಾ, ಸೂಪರ್. ನನಗೆ ಅನಿಸುವ ಮಟ್ಟಿಗೆ ನಮ್ಮ ಊರಿನಲ್ಲಿ ಎಂದಿಗೂ ಯಾರೂ ಟ್ರೈ ಮಾಡದೇ ಇರುವಂತಹ ಒಂದು ವೀಳ್ಯದೆಲೆಯ ಶರ್ಬತ್ ಮಿಲ್ಕ್ ಶೇಕ್ ಆಯಿತಾ. ಟ್ರೈ ಮಾಡಿ ನೋಡಿ, ಸೂಪರ್ ಆದಂತಹ ಟೇಸ್ಟ್ ಉಂಟು. ಈಗ ಬಾಳೆದಂಡು ಹಾಕಿ ಬರ್ತೇವೆ. ಇನ್ನು ಮುಂದೆ ನಮ್ಮ ಮನೆಯಲ್ಲಿ ವೀಳ್ಯದೆಲೆ ತಿನ್ನುವವರು ಯಾರು ಸಹ ಇಲ್ಲ. ಎಂತ ಮಾಡೋದು ಈ ವೀಳ್ಯದೆಲೆ ಅಂತ ಹೇಳಿ ಬಿಸಾಡಲಿಕ್ಕೆ ಹೋಗಬೇಡಿ, ಅದನ್ನು ತೆಗೆದಿಟ್ಟು ಈ ಥರ ಜ್ಯೂಸ್ ಮಾಡಿ ಕುಡೀರಿ. ಆರೋಗ್ಯಕ್ಕೆ ಸಹ ಸ್ವಲ್ಪ ಮಟ್ಟಿಗೆ ಒಳ್ಳೆಯದು. ಸ್ವಲ್ಪ ಮಟ್ಟಿಗೆ ಜ್ಯೂಸು ಸಕ್ಕರೆ ವೆನಿಲಾ ಐಸ್ ಕ್ರೀಮ್ ಎಲ್ಲ ಹಾಕಿದ ಕಾರಣ ಹೇಳಿಕ್ಕಾಗೋದಿಲ್ಲ. ಇಂಥದ್ದು ತುಂಬ ನಾವು ತಪ್ಪುಗಳನ್ನು ಮಾಡ್ತೇವಲ್ಲ. ಸೊ ವೀಳ್ಯದೆಲೆಯನ್ನು ಹಾಳು ಮಾಡಬೇಡಿ, ಯೂಸ್ ಮಾಡಿ. ಮನೆಯಲ್ಲಿಯೇ ಬಳ್ಳಿ ಇದ್ದರೆ ಮತ್ತೆ ಸಹ ಒಳ್ಳೆಯದಾಯಿತು ನಮಗೆ ಅಲ್ಲ. ನೋಡಿ ಅಂತೆ ಎಲ್ಲರೂ ಸಹ ಮಲಗಿಕೊಂಡಿದ್ದಾರೆ. ವರ್ಧನ ಬಾಳೆದಂಡು ಗೋತ್ರಿ ಯಾರಾಗ್ಲಾ
ಬಾಳೆ ಹಾಳಾಪಣದು.
ಅವು ಮಲೆದು ಎಲ್ಲ ಕಾಪಣತ ಇತ್ತೆ ಆಡೆ ಉಂಟು ಪೋಂಟೆ ಎಂಕ ಅವಳು ಅಡಿಗೆ ಆವತ್ರಿಯಾ. ನೆಟ್ಟು ಎರಡು ಬಾಳೆಹಣ್ಣು ಆತ ನೆಟ್ಟು ಒಂಜೈನ್ ಕಡ್ಪೊಳಿ ಮುಳು ದೈತ ಮಿತ್ತಲ ಬೂಳು ನಾನು ಚೂರು ದಿನ ಪೋಂಟನೆ. ಮಧ್ಯಾಹ್ನದ ಗೋಸೇವೆ ಆಯಿತು ನೋಡಿ. ಏನು ಪೋಪೆ ನಾನು ಸುಮಾರು ಪೊರ್ತಂಪೋದ್ರಿ ಮೂಳೆ. ಒಂದು ದೊಡ್ಡ ಬೇಜಾರೆಂತ ಹೇಳಿದರೆ ಆಯಾಸಾಗಿ ಬೆವರಿ ಒಳಗೆ ಬರುವಾಗ ಹಾಕಿಕೊಂಡು ಕೂತ್ಕೊಳ್ಳಿಕ್ಕೆ ಫ್ಯಾನ್ ಇಲ್ಲಲ್ಲ, ಮತ್ತೆಂತ ಸಹ ಬೇಜಾರಾಗೋದಿಲ್ಲ. ಎಂತ ಮಾಡುದು ಗೊತ್ತುಂಟ ಕರ್ಮದು. ಇವತ್ತು ನಾನಿದು ಹುಣಸೆ ಹುಳಿ ಬೇಯಲಿ ಕುದಿಸ್ಲಿಕ್ಕಿಟ್ಟು ಅದಕ್ಕೆ ಬೆಂಡೆಕಾಯಿ ಹಾಕ್ತಾ ಇದ್ದೇನೆ. ಇಲ್ಲದಿದ್ದರೆ ತುಪ್ಪದಲ್ಲಿ ಫ್ರೈ ಮಾಡಬೇಕು, ಹೀಗೆ ಮಾಡಿದರೆ ಸಾಕ್ತದೆ. ಸೊ ಅಡುಗೆ ಎಲ್ಲ ಆಯಿತು. ದಾಲ್ ದಾಲ್ ತಡ್ಕ, ನೆಲ ನೆಲ್ಲಿಕಾಯಿ ತಂಬುಳಿ, ಬೆಂಡೆಕಾಯಿ ಸಾಂಬಾರು.
ಬನ್ನಿ ಊಟ ಮಾಡುವ. ಇವತ್ತು ಸ್ಪೆಷಲ್ ಎಂತ ಸಹ ಇಲ್ಲ, ಮೊದಲೇ ಆಯ್ತಲ್ಲ ನಮ್ಮದು ಪಾನ್ ಶಾಟು ಮಾಡಿ. ನಿಮಗೆ ಈ ಹಿಮೋಗ್ಲೋಬಿನ್ ಲೀಫ್ ಇದೊಂದು ರಿವ್ಯೂ ಕೊಡಬೇಕಲ್ಲ, ಬೇಳೆ ಹಾಕಿ ಮಾಡಿದ್ದು, ದಾಲ್ ತಡ್ಕ ಮಾಡಿದ್ದು ನಾನು. ಒಳ್ಳೇದುಂಟಾಯ್ತಾ ನೋಡಿ ನಮ್ಮ ರಬ್ಬರ್ ತೋಟ, ಒಳ್ಳೆ ಹುಲ್ಲು ಬಂದಿದೆ ಆಯ್ತಾ. ಇಲ್ಲಿಗೆ ನಮ್ಮ ಹಸುಗಳು ಬರುದಿಲ್ಲ ಅಂತ ಅದಕ್ಕೆ ಹೆದರಿಕೆ. ಏಯ್ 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 ಉಪದ್ರಂ ಪೆರದಿ, ಬಲೆ ಬಲೆ ಬಲೆ. ಸೆಕೆ ಕಡಿಮೆ ಆಗುದೇ ಇಲ್ಲ ಅಲ್ಲ. ವಾ, ರಾತ್ರಿ ಇಡೀ ನಿದ್ರೆಯೇ ಬರುದಿಲ್ಲ ಗೊತ್ತುಂಟಾ. ಶಿ ಎಂಥ ಉರಿ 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 ಅಂದರೆ ಫ್ಯಾನಿದು ಗಾಳಿ ಸಹ ಬಿಸಿ ಅಂತ, ಗಾ ಗಾಳಿಯೇ ಬಿಸಿ, ಸೆಕೆ ಅಂತ ಹೇಳುವುದಕ್ಕಿಂತ ಸಹ ಏಯ್ ಬಿಸಿ ಅಂತ ಹೇಳಬೇಕಷ್ಟೇ ನಾವು. ಬಲ
ಉರುಳು
ಉರುಳೆ ಉರುಳು ನಾಯಿ ಬಿಚ್ಚು ಅಂತ ಹೋಗ್ತೇನೆ ಎಂತ
ಬಲ ಬಲ ಬಲ
ಸುಗ ಬಾ
ಒಯ್ಕಟ್ಟ ಸುರುಟೆ ಯೋಚನೆ ಅವನು.
ಮೊಯ್ಕಂದಿದ್ದೆ ಆಯ್ತಾ ಬೋ ನಾವು ಏನು ಕಟ್ಟೋಡತ್ತ ಎಂತಬ್ಬು ಯಾಬು ಉಂಟ್ಲೆ ಎಂತಲೇನು ಗುಡ್ ಬಾಯ್
ಇಂದ.
ಎಂತ ಅದ ನಾಡಪ್ಪನು ಬೇರೆ ಪೂಜೆಲೆ ಪೂಜೆಲೆ ಕಿರುಂಬುಲೆ ಪೂಜೆ.
ಹಾಂ,
ಇವತ್ತಿನ ವ್ಲಾಗನ್ನು ಎಂಡ್ ಮಾಡುವಂತಹ ಸಮಯ ಬಂದಿದೆ. ನಿಮಗೆಲ್ಲ ಈ vlog ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. So thank you for watching. Take care, bye bye, stay happy, healthy and fit. Jai Shriram. ಆ like ಮಾಡಿ, share ಮಾಡಿ, comment ಮಾಡಿ. ಫಸ್ಟ್ ಟೈಮ್ ನೋಡೋರಾದರೆ subscribe ಮಾಡಲಿಕ್ಕೆ ಮರಿಬೇಡಿ. ಜೈ ಶ್ರೀರಾಮ್. ನಾನು ಹೇಳಲಿಲ್ಲ, ಅವರೇನು ಹೇಳುವುದಿಲ್ಲ like ಮಾಡಲಿಕ್ಕೆ, ಮತ್ತು ನಾವು ಯಾಕೆ like ಮಾಡಬೇಕು? ಇರಲಿ, ಬೇಡ ನಾವು ಮಾಡೋದು ಅಂತ ನಿಮಗೆ ಆಗೋದು ಬೇಡ ಅಲ್ಲ, ಅದಕ್ಕೆ ಪ್ಲೀಸ್ like ಮಾಡಿ.